ಉನ್ನತವಾದಂಥ ಲಾಭದಾಯಕಗಳು ನಮಗೆ ಆಗುವಂಥದ್ದು. ರಕ್ತಸ್ರಾವ, ಮೂಲವ್ಯಾಧಿ ಅಂತಹ ತೊಂದರೆಗಳನ್ನು ಸಹ ಈ ಮುದ್ರೆ ನಿವಾರಣೆ ಮಾಡುವಂಥದ್ದು. ಪಚನಾಂಗ ಕ್ರಿಯೆಗೆ ಹೆಚ್ಚು ಮಹತ್ವ ನೀಡುವಂಥದ್ದು. ಮುಖ್ಯವಾಗಿರ್ತಕ್ಕಂಥ 10 ನಾಡಿಗಳ ಪೈಕಿ ವಯಸ್ಸು ಆಗದೇ ಇರುವಂಥದ್ದನ್ನು ಇದು ತಡೆಯುವಂಥದ್ದು. ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಂದು ನಮ್ಮ ಜೀರ್ಣಾಂಗಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಮುದ್ರ ಕೆಲವರು ಹೇಳುವಂಥ ರೂಢಿಯಲ್ಲಿ ಇದೆ. ಎಕ್ಸೆಸ್ ಆಫ್ ಹೀಟ್ ಆಗುತ್ತೆ ನಮಗೆ ಜಾಸ್ತಿ ಅನ್ನುವಂಥದ್ದು. ಅಂತಹ ತೊಂದರೆಗಳನ್ನು ಈ ಮುದ್ರೆ ನಿವಾರಣೆ ಮಾಡುವಂಥದ್ದು. ಮಲ ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ರಕ್ತಸ್ರಾವ, ಮೂಲವ್ಯಾಧಿ ಅಂತಹ ತೊಂದರೆಗಳನ್ನು ಸಹ ಈ ಮುದ್ರೆ ನಿವಾರಣೆ ಮಾಡುವಂಥದ್ದು. ಈ ಮುದ್ರೆ ನೇರವಾಗಿ manipura chakra ಕ್ಕೆ ಸಂಬಂಧಪಟ್ಟಿರುವುದರಿಂದ ಪಚನಾಂಗ ಕ್ರಿಯೆಗೆ ಹೆಚ್ಚು ಮಹತ್ವ ನೀಡುವಂಥದ್ದು. ಕೆಲವರಿಗೆ ಪಚನ ಆಗುವುದಿಲ್ಲ ತಿಂದಂಥ ಆಹಾರ, ಅಂಥವರಿಗೆ ಇದು ರಾಮಬಾಣದ ರೀತಿ ಕೆಲಸ ಮಾಡುವಂಥದ್ದು ಮುದ್ರ. ಆ ಮುದ್ರೆ ಯಾವುದು ಅಂತ ನೋಡುವುದಾದರೆ ಇದಕ್ಕೆ ಹೆಸರು ಸಹಜ ಶಂಖ ಮುದ್ರಾ ಅಂತ ಕರೆಯುವಂಥದ್ದು. ಶಂಖಮುದ್ರೆ ನೀವು ಈಗಾಗಲೇ ನೋಡಿರುವಂಥದ್ದು. ಅದೇ ರೀತಿ ಇದು ಸಹಜ ಶಂಖಮುದ್ರ. ಸಾಧ್ಯ ಆದರೆ ವಜ್ರಾಸನದಲ್ಲಿ ಕುಳಿತು ಈ ಮುದ್ರೆಯನ್ನು ಆಚರಣೆ ಮಾಡುವಂಥ ರೂಢಿ ಮಾಡಿಕೊಳ್ಳಿ. ಹಾಗಿಲ್ಲಂದರೂ ಕೂಡ ಚಿಂತೆ ಇಲ್ಲ, ನೀವು ಹೇಗೆ ಬೇಕಾದರೂ ಹಾಗೆ ಮಾಡುವಂಥದ್ದು. ಇದರಲ್ಲಿ ಸಮಯ ನಿಗದಿ ಅನ್ನುವಂಥದ್ದು ಇಲ್ಲ. ಕನಿಷ್ಠ ಪಕ್ಷ 10ರಿಂದ 15 ನಿಮಿಷಗಳ ಕಾಲ ಮಾಡುವಂಥದ್ದು ಮಾಡಿ. ಒಟ್ಟಿಗೆ ಕಂಟಿನ್ಯೂ ಆಗಿ 15 ನಿಮಿಷ ಮಾಡುವಂಥದ್ದಲ್ಲ, ನಿಮಗೆ ಯಾವ ಸಮಯದಲ್ಲಿ ನಿಮಗೆ ಅನುಕೂಲಕರವಾಗುತ್ತೆ ಅಂಥ ಸಮಯದಲ್ಲಿ ಮುದ್ರೆಗಳನ್ನು ಮಾಡುವಂಥದ್ದು ಸಹಜವಾಗಿ ಇದು ಸುಖಕರವಾದಂಥ ಈ ಸಹಜ ಶಂಖ ಮುದ್ರ. ಈ ಸಹಜ ಶಂಖ ಮುದ್ರೆಯನ್ನು ನಾವು ಹೆಚ್ಚು ಅಭ್ಯಾಸ ಮಾಡುವುದರಿಂದ ಉನ್ನತವಾದಂಥ ಲಾಭದಾಯಕಗಳು ನಮಗೆ ಆಗುವಂಥದ್ದು. ವಿಶೇಷವಾಗಿ ನಮ್ಮ ದೇಹದಲ್ಲಿ ಮುಖ್ಯವಾಗಿರ್ತಕ್ಕಂಥ 10 ನಾಡಿಗಳ ಪೈಕಿ ಈ ಮುದ್ರೆಯಿಂದ ಚೈತನ್ಯಪೂರ್ಣವಾಗುತ್ತೆ.
ವಯಸ್ಸು ಆಗದೇ ಇರುವಂಥದ್ದನ್ನು ಇದು ತಡೆಯುವಂಥದ್ದು ಈ ಸಹಜ ಶಂಖ ಮುದ್ರ. ಯಾವಾಗ ಈ 10 ನಾಡಿಗಳು ನಿಮಗೆ ಚೆನ್ನಾಗಿ ಕಾರ್ಯನಿರ್ವಹಿಸುತ್ತೋ, ವಯಸ್ಸಾಗಿದೆ ಎನ್ನುವಂಥವರು ಕೂಡ ಈ ಮುದ್ರೆಯನ್ನು ಆಚರಣೆ ಮಾಡುವುದರಿಂದ ಯುವಕರ ರೀತಿ ಅವರ ವರ್ತನೆ ಬದಲಾಗ್ತಾ ಬರುತ್ತೆ. ಈ ಮುದ್ರೆ ಹೇಗೆ ಮಾಡಬೇಕು ಅನ್ನುವಂಥದ್ದನ್ನು ತಿಳಿಯೋಣ. ಈಗ ಎರಡೂ ಕೈಗಳನ್ನು ಈ ರೀತಿ ತರುವಂಥದ್ದು. ಎರಡೂ ಕೈಗಳ ಈ ರೀತಿ ಹೀಗೆ ಸಹಜವಾಗಿ ಈ ಹೆಬ್ಬೆಟ್ಟುಗಳು ಎರಡು ಈ ರೀತಿ ಇರದೆ ಈ ರೀತಿ ಹಿಂದಕ್ಕೆ ತಳ್ಳುವಂಥದ್ದು ರೂಢಿ ಮಾಡ್ಕೋಬೇಕು. ಈ ಹೆಬ್ಬೆಟ್ಟುಗಳು ಯಾವಾಗ ನೀವು ಹಿಂದೆ ತಳ್ತೀರಿ ಆಗ ಲಾಭದಾಯಕ, ಈಗಿಟ್ಟರೆ ಶೂನ್ಯ ಲಾಭ. ಅದರಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮೇಲೆ ಎತ್ತುವುದರಿಂದ ನಿಮ್ಮ ಬೆನ್ನಿನ ಭಾಗದ ಬೆನ್ನು ಉರಿ ಅಂತ, ಬೆನ್ನಿನ ಮೂಳೆ ಅಂತ ಏನು ಹೇಳ್ತೀವಿ ಅದು ನೇರ ಆಗಕ್ಕೆ ಸ್ಟಾರ್ಟ್ ಮಾಡುತ್ತೆ. ಕೆಳಭಾಗದಲ್ಲಿ ಕೈಗಳ ಹೆಬ್ಬೆಟ್ಟಿನ ಕೆಳಭಾಗದಲ್ಲಿ ಅಂದರೆ ಜೀರ್ಣಾಂಗ ಪ್ರಕ್ರಿಯೆ ಇಲ್ಲಿರುತ್ತೆ. ಅದರಿಂದ ಈ ರೀತಿ ಎರಡೂ ಎಲ್ಲ ಬೆರಳುಗಳನ್ನು ಈ ರೀತಿ ಒತ್ತಿಡಿದಾಗ ಜೀರ್ಣಾಂಗ ಕ್ರಿಯೆ ನಿಮ್ಮಲ್ಲಿ ವೃದ್ಧಿಯಾಗುತ್ತೆ ಈ ಸಹಜ ಶಂಖ ಮುದ್ರೆಯಿಂದ. ಈ ಸಹಜ ಶಂಖ ಮುದ್ರೆಯನ್ನು ವಜ್ರಾಸನದಲ್ಲಿ 5ರಿಂದ 10 ನಿಮಿಷಗಳ ಕಾಲ ಮಾಡುವಂಥದ್ದು ರೂಢಿ ಮಾಡ್ಕೋಬೋದು. ಕೆಲವೊಬ್ಬರಿಗೆ ಪ್ರಾಣಾಯಾಮದಲ್ಲಿ ಮೂಲಬದ್ಧ ಎನ್ನುವಂಥ ಕ್ರಿಯೆ ಮಾಡುವಂಥವರು ಈ ವಜ್ರಾಸನದಲ್ಲಿ ಈ ಭಾಗದಲ್ಲಿ ಹಿಡಿದು ಅಭ್ಯಾಸ ಮಾಡುವಂಥದ್ದು ರೂಢಿ ಮಾಡಿಕೊಳ್ಳಿ, ತುಂಬ ಅನುಕೂಲದಾಯಕ. ಈ ಮೂರು ಬದ್ಧಗಳಲ್ಲಿ ಮೂಲ ಬದ್ಧಕ್ಕೆ ಹೆಚ್ಚು ಪ್ರಾಶಸ್ತ್ಯ ನೀಡಿ ಈ ಸಹಜ ಶಂಖ ಮುದ್ರೆಯಿಂದ. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಇಬ್ಬರು ಮಾತಾಡಿರುವಂಥದ್ದು, ಅದರ ಅನುಭವ ನೀವೇ ನೋಡಿ.
ಇವತ್ತು ನಡೆದಂಥ ಮೀಟಿಂಗಲ್ಲಿ ಭಾಳ ಸಂತೋಷ ಆಯಿತು. ನಾನು ಯೂಟ್ಯೂಬಲ್ಲಿ ನೋಡೋದಕ್ಕಿಂತ ಅವರು ಗುರುಗಳ ಮುಂದೆ ಕೂತ್ಕೊಂಡು ಇನ್ನೂ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾಗ ಇನ್ನೊಂದು ಹ್ಯಾಪಿನೆಸ್ ಬಂತು. ಇನ್ನಷ್ಟು ಇವತ್ತು ಕಲ್ತಿದ್ದೀವಿ. ಇನ್ನಷ್ಟು ಏನೇನಿದೆಯೋ ಅಂದರೆ ಮೇಯ್ನು ಪಾಸಿಟಿವ್ ಎನರ್ಜಿ ಹೇಗೆ ಬೆಳೆಸ್ಕೋಬೇಕು ಅನ್ನೋದು ಗುರುಗಳು ಹೇಳ್ಕೊಟ್ಟಿದ್ದಾರೆ. ಆ ಪಾಸಿಟಿವ್ ಎನರ್ಜಿ ಇನ್ನಷ್ಟು ಬೆಳ್ಕೊಂಡು ಇನ್ನೂ ಆದಷ್ಟು ಜನ ಬಂದು ಇದನ್ನು ಕಲ್ತ್ಕೊಂಡು ದಯವಿಟ್ಟು ಡೆವಲಪ್ಮೆಂಟ್ ಮಾಡ್ಕೊಳ್ಳಿ. ಇನ್ನೂ ಹೇಳ್ಬೇಕಾದ್ರೆ ಪಾಸಿಟಿವ್ ಎನರ್ಜಿ ಏನಂತ ಫಸ್ಟ್ ಬಂದು ಕೂತ್ಕೊಂಡಾಗ, ಇಲ್ಲಿ ಗುರುಗಳ ಹತ್ರ ಬಂದು ಕೂತ್ಕೊಂಡಾಗ ಪ್ರತಿಯೊಬ್ಬರಿಗೂ ತಿಳಿಯುತ್ತೆ. Thank you.
ಓಕೆ, ನನ್ನ ಹೆಸರು ಜಯಶ್ರೀ ಅಂತ ಹೇಳಿ. ಇಲ್ಲಿ ಹಂಸ ಯೋಗ ಸೆಂಟರಲ್ಲಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ ನಾನು ಟ್ರೈನಿಂಗ್ ಬಂದಿದ್ದೆ. ಟ್ರೈನಿಂಗಲ್ಲಿ ಭಾಳಷ್ಟು ಮುದ್ರ ಯಾವ್ಯಾವ ರೀತಿ ಮುದ್ರ ಮಾಡ್ಬೋದು, ಮತ್ತು ನನಗೆ ಅದಕ್ಕೆ ಮುಂಚೆ ಇಲ್ಲಿಗೆ ಬರೋಕ್ಕೆ ಮುಂಚೆ ಅಷ್ಟಾಗಿ ಏನೂ ಒಂದು ಪಾಸಿಟಿವ್ ಥಾಟ್ಸ್ ಇರಲಿಲ್ಲ. ಅಂದರೆ ನಾನು ಕಲಿತೀನಿ ಅಂತೇಳಿ. ಇಲ್ಲಿ ಬಂದಾದಮೇಲೆ ತುಂಬ ನನಗೆ ಕಾನ್ಫಿಡೆಂಟ್ ಬಂತು. ಇದರಲ್ಲಿ ತುಂಬ ಮುದ್ರಾಸ್ ಇದೆ, ಒಂಚೂರು ಡೈರೆಕ್ಷನ್ ಚೇಂಜ್ ಮಾಡಿದ್ರು ಅದು ಡಿಫ್ರೆಂಟ್ ಮುದ್ರಾ ಆಗುತ್ತೆ ಅಂತ ನಾಲೆಜೆಲ್ಲ ಮುಂಚೆ ಇರಲಿಲ್ಲ. ಇಲ್ಲಿ ಬಂದಾದ್ಮೇಲೆ ಕಲ್ತಾದ್ಮೇಲೆ ಕಲಿಯೋ ಪ್ರಾಸೆಸ್ಸಲ್ಲೇ ನನಗೇನೋ ಒಂಥರ ಪಾಸಿಟಿವ್ ಎನರ್ಜಿ ಬಂದಂಗೆ ಫೀಲ್ ಆಯಿತು. ಮತ್ತು ಈ ಪ್ರೋಗ್ರಾಮಲ್ಲಿ ಬಂದುಬಿಟ್ಟು ತುಂಬ ಕ್ವಶನ್ಸ್ ಕೇಳೋ ಆಪರ್ಚುನಿಟೀಸ್ ಇರೋದ್ರಿಂದ ನಮ್ಮಲ್ಲಿ ಏನೇ ಒಂದು ಸಂಶಯ ಇದ್ರೂ ಅದನ್ನ ಕ್ಲಿಯರ್ ಮಾಡಿಕೊಂಡು ಮತ್ತು ನಾವು ಪ್ರಾಪರಾಗಿ ಅದನ್ನು ಕಲಿಯೋ ಪ್ರಾಸೆಸ್ಸಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋಕ್ಕೆ ಈ ಟ್ರೈನಿಂಗ್ ತುಂಬ ಅನುಕೂಲವಾಗಿದೆ. ಸೊ ಅದರಿಂದ ನಾನು ಇವ್ರಿಗೆ thanks ಹೇಳ್ತೀನಿ.
ಈ 10 ಪ್ರಮುಖ ನಾಡಿಗಳಂತ ನಾನು ಆಗಲೇ ಹೇಳಿದೆ. ಆ ನಾಡಿಗಳು ಯಾವುವು ಅಂತ ನೋಡುವುದಾದರೆ ಹಿಡ, ಪಿಂಗಳ, ಸುಷುಮ್ನ, ಗಾಂಧಾರಿ, ಅಸ್ಥಿಜಿಹ್ವ, ಪೂಷ, ಯಶಸ್ವಿನಿ, ಆಲಂಬುಷ, ಕೂಹು ಮತ್ತು ಶಂಕಿನಿ ಎಂಬ ನಾಡಿಗಳು ಪ್ರಭಾವಗೊಂಡು ಒಟ್ಟಿಗೆ ಶಾರೀರಿಕ ಮಾನಸಿಕ ಬಲವೃದ್ಧಿಗೊಳ್ಳುತ್ತವೆ. ವಿಶೇಷವಾಗಿ ಶಾಕಿನಿ ನಾಡಿ ಚಟುವಟಿಕೆಗೊಂಡಾಗ ಕುಂಡಲಿನಿ ಶಕ್ತಿ ಮೂಲಾಧಾರದಿಂದ ಜಾಗೃತವಾಗಿ ಮೇಲೇರುತ್ತದೆ. ಈ ಸಹಜ ಶಂಖ ಮುದ್ರೆಯನ್ನು ಗಾಯಕರು ವಿಶೇಷವಾಗಿ ಹೆಚ್ಚು ಅಭ್ಯಾಸ ಮಾಡುವುದರಿಂದ ಅವರಿಗೆ ಉನ್ನತವಾದಂಥ ಲಾಭ ಸಿಗುವಂಥದ್ದು. ಕೆಲವೊಬ್ಬರು ಮಾತನಾಡುವ ಸಂದರ್ಭದಲ್ಲಿ ತೊದಲು, ಉಗ್ಗು ಅಂಥವರಿಗೆ ಇದು ರಾಮಬಾಣದ ರೀತಿ ಕೆಲಸ ಮಾಡುತ್ತೆ. ನಾನು ಆಗಲೇ ಹೇಳಿದ ಹಾಗೆ ಸಂಗೀತಗಾರರಿಗೆ ಹೆಚ್ಚು ಮಹತ್ವ ನೀಡುವಂಥದ್ದು ಸಹಜ ಶಂಖಮುದ್ರ ಮತ್ತು ಈ ಶಂಖಮುದ್ರೆಯನ್ನು ಕೂಡ ಎರಡೂ ಆಚರಣೆ ಮಾಡಿದಾಗ ಅವರಿಗೆ ಉನ್ನತವಾದಂಥ ಲಾಭ ಸಿಗುತ್ತೆ. ಭಾಷಣಕಾರರು, ಹೆಚ್ಚು ಭಾಷಣ ಮಾಡುವಂಥವರಿಗೆ, ಲೆಕ್ಚರ್ಗಳಿಗೆ ಇದು ತುಂಬ ವರದಾನ ಮುದ್ರೆ. ಈ ಮುದ್ರೆಯನ್ನು ಸಹಜವಾಗಿ ನೋಡಿ, ಆ ಹೆಸರೇ ಹೇಳುತ್ತೆ, ಸಹಜ ಶಂಖ ಮುದ್ರೆ. ಸಹಜವಾಗಿ ಎಲ್ಲರೂ ಕೂಡ ಮಾಡುವಂಥದ್ದು. ಕೆಲವೊಂದು ಮುದ್ರೆಗಳು ಇವ್ರು ಮಾಡಬೇಕು, ಇವರು ಮಾಡಬಾರ್ದು ಅನ್ನುವಂಥದ್ದು ನಿಷಿದ್ಧ ಇರುತ್ತೆ. ಇದು ಎಲ್ಲರೂ ಕೂಡ ಮಾಡುವಂಥದ್ದು ಸಹಜ.
ಅದಕ್ಕೆ ಸಹಜ ಶಂಖ ಮುದ್ರೆ ಅನ್ನುವಂಥದ್ದು ಇದಕ್ಕೆ ಹೆಸರಿಟ್ಟಿದ್ದಾರೆ. ಈ ರೀತಿಯಾದ ಒಳ್ಳೆಯ ವಿಚಾರಗಳನ್ನು ನೀವು ಮಾಡಿ ಸಮಾಜಕ್ಕೂ ಕೂಡ ಇದರ ಸಂದೇಶವನ್ನು ರವಾನೆ ಮಾಡಿ. ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಜೀವನವನ್ನು ಸಾಗಿಸಿ. ಇಂತಹ ಒಳ್ಳೆಯ ವಿಚಾರಗಳನ್ನು ಸತತ ಅಭ್ಯಾಸ ಮಾಡುವುದನ್ನು ಮಾತ್ರ ಮರೆಯದಿರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.